ಎಲ್ಲರಿಗೂ ಶರಣು. ಆಲ್ ಇಂಡಿಯಾ ಮಟ್ಟದಲ್ಲಿ ಸಾಕಷ್ಟು ವಿಚಾರಗಳು ನಡೀತಾ ಇದ್ದಾವೆ. ಅದರಲ್ಲಿ ನಮಗೆ ಬೇಕಾದ ವಿಚಾರ ಯಾವುದು ಅಂತಂದರೆ ಈ ಡಿಲಿಮಿಟೇಷನ್ನು ಮತ್ತು ಹಿಂದಿ ಏರಿಕೆ ವಿಚಾರ, ಮತ್ತು ಈ ಟ್ಯಾಕ್ಸು ದುಡ್ಡಲ್ಲಿ ಮೋಸ ಆಗ್ತಾ ಇದೆಯಲ್ಲ, ನಮ್ಮ ಟ್ಯಾಕ್ಸನ್ನೆಲ್ಲ ಕಿತ್ಕೊಂಡು ಇವರು ಒಕ್ಕೂಟ ಸರ್ಕಾರದ ಹೆಸರಲ್ಲಿ ಮಜಾ ಮಾಡ್ತಾ ಇದ್ದಾರೆ. ಇವರು ಅಲ್ಲಿ ಏನಾದ್ರೂ ನಾರ್ತ್ ಇಂಡಿಯಾದಲ್ಲಿ ಒಂದಷ್ಟು ಕೆಲಸ ಮಾಡಿ ಬಡವ್ರ ಬಗ್ಗರಿಗೆ ಹಂಚಿದ್ರೆ ನಮಗೇನು ಬೇಜಾರಾಯ್ತಿರ್ಲಿಲ್ಲ, ಏ ಹೋಲಿ ಬಿಡಾತೆಗೆ ಯಾರೋ ತಿಂತವ್ರೆ ಬದುಕ್ತವ್ರೆ ಅಂತ ಅನ್ಬೋದಿತ್ತು. ಆದರೆ ಈಗ ಏನು ರಿಪೋರ್ಟ್ಗಳು ಏನು ಹೇಳ್ತಾ ಇದೆ ಅಂತಂದರೆ, ಕಳೆದ ಹತ್ತು ವರ್ಷದಿಂದ ಅಂದರೆ ಈ ನರೇಂದ್ರ ಅನ್ನುವಂಥ ಈ ಕಾಮಿಡಿ ಪೀಸು ಪಿಕ್ ಪಿಕ್ನಿಕ್ ಮಿನಿಸ್ಟ್ರು ಬಂದ ಮೇಲೆ ಒಂದು ಕನಿಷ್ಠ ಅಂದರೂ ಒಂದು ಇಪ್ಪತ್ತೈದು ಸಾವಿರ ಜನ, ಇದರಲ್ಲಿ ಒಂದು ಇಪ್ಪತ್ನಾಲ್ಕು ಸಾವಿರ ಜನ ಗುಜರಾತ್ ಅವರೇ ಇದ್ದಾರಂತೆ. ಇನ್ನೊಂದು ಒಂಬೈನೂರು ಜನ ನಾರ್ತ್ ಇಂಡಿಯಾದ ಬೇರೆ ಬೇರೆ ರಾಜ್ಯದವರು, ಒಂದು ನೂರು ಜನ ಮಾತ್ರ ಸೌತ್ ಅವರು ಇದ್ದಾರೆ. ಇವರೆಲ್ಲ ಏನಿಲ್ಲ ಅಂದ್ರೂ ಐದು ಸಾವಿರ ಕೋಟಿ ಹತ್ತು ಸಾವಿರ ಕೋಟಿ ಈ ರೀತಿ ಸಂಪತ್ತನ್ನು ಕ್ರೋಢೀಕರಣ ಮಾಡ್ಕೊಂಡು ಇವರು ಎಲ್ಲರೂ ಬೇರೆ ಬೇರೆ ದೇಶದಲ್ಲಿ ಒಳ್ಳೆ ಅದ್ಧೂರಿ ವಿಲ್ಲಾಗಳು ಮಾಡ್ಕೊಂಡು ಅರಮನೆಗಳನ್ನ ಮಾಡ್ಕೊಂಡು ಬದುಕೋದಕ್ಕೆ ಸ್ಕೀಮ್ ಹಾಕೊಂಡು ಎಸ್ಕೇಪ್ ಆಗೋಕ್ಕೆ ಕಾಯ್ತಾ ಇದ್ದಾರೆ. ಅದರಲ್ಲಿ ಕೆಲವರು ಆಗಲೇ ಎಸ್ಕೇಪು ಆಗ್ಬಿಟ್ಟಿದ್ದಾರೆ. ಈ ರೀತಿ ನಡೀತಾ ಇರುವಂಥ ಆಡಳಿತಕ್ಕೆ ನಾವು ಟ್ಯಾಕ್ಸನ್ನು ಕೊಡ್ತಾ ಇದ್ದೀವಿ. ಇದು ಯಾರ್ದು ತಪ್ಪು ಅಂತಂದರೆ ಕಿತ್ಕೊತವ್ರಲ್ಲ ಅವ್ರದ್ದೆಲ್ಲ ತಪ್ಪು, ನಾವು ಕೊಡ್ತಾ ಇದ್ದೀವಲ್ಲ ನಮ್ಮದು ತಪ್ಪು. ಆದರೆ ಇಲ್ಲಿರೋ ನಂಗಣ್ಣ ಮಂಗಣ್ಣ ಚಂಗಣ್ಣ ರಂಗಣ್ಣ ಥರದ ಚಾನಲ್ಗಳು ಅವರು ಏನು ಮಾಡ್ತಾರೆ, ಇಲ್ಲಿ ರಾಜ್ಯ ಸರ್ಕಾರ ಬೆಲೆ ಏರಿಸಿದ್ರು ಅದನ್ನು ಯಾವ ರೀತಿ ಖಂಡಿಸ್ಬೇಕೋ, ನೀವು ಒಕ್ಕೂಟ ಸರ್ಕಾರಕ್ಕೆ ಕಟ್ತಾ ಇರೋ ಟ್ಯಾಕ್ಸನ್ನು ಕಡಿಮೆ ಮಾಡಿರಿ. ಅವ್ರಿಗೆ ಯಾಕ್ರಿ ವರ್ಷಕ್ಕೆ ಏನಿಲ್ಲ ಅಂದ್ರೂ ಆರು ಲಕ್ಷ ಕೋಟಿ ಹೋಗ್ತಾ ಇದೆ ಒಕ್ಕೂಟ ಸರ್ಕಾರಕ್ಕೆ. ನಮಗೆ ಬೇಕಾಗಿರೋದೇನು ಒಕ್ಕೂಟ ಸರ್ಕಾರದಿಂದ? ಕರೆನ್ಸಿ ವಿಚಾರ, ಮತ್ತು ಮಿಲ್ಟ್ರಿ ವಿಚಾರ, ಮತ್ತು ಟ್ರಾನ್ಸ್ಪೋರ್ಟೇಷನ್ನು, ರೈಲ್ವೆ ಇರ್ಬೋದು, ಹೈವೇ ಇರ್ಬೋದು, ಏರೋಪ್ಲೇನ್ಗಳಿರ್ಬೋದು, ಇದು ಮಾತ್ರನೇ ಬೇಕೇ ಹೊರತಾಗಿ ಇನ್ನು ಮಿಕ್ಕಿದ ಎಲ್ಲನೂ ರಾಜ್ಯ ಸರ್ಕಾರನೇ ಮಾಡ್ಕೊಳ್ಬೋದು. ಆದರೆ ನೀವು ಒಕ್ಕೂಟ ಸರ್ಕಾರದ ಹೆಸರಲ್ಲಿ ಈ ರೀತಿ ನಮ್ಮ ಹತ್ರ ದುಡ್ಡನ್ನು ಕಿತ್ಕೊಂಡು ಮೋಸ ಮಾಡ್ತಾ ಇದ್ದೀರಲ್ಲ, ಆ ದುಡ್ಡನ್ನು ಕಿತ್ತಿ ಇಲ್ಲಿ ನೀವು ಜನರಿಗೆ ಬೆಲೆ ಏರಿಕೆನ ಕಡಿಮೆ ಮಾಡಬೇಕು ಅಂತ ಹೇಳ್ದೇನೆ ಏಕಾಏಕಿ ಬಾಯಿಗೆ ಬಂದಂಗೆ ಬೈಯೋದು, ನಿನ್ನ ಮನೆ ಹಾಳಾಗೋಗ್ಲಿ ಅಂತ ಅನ್ನೋದು, ಇನ್ನು ಆ ಈ ಒಕ್ಕೂಟ ಸರ್ಕಾರನ ಅದು ಅಲ್ಲಿ ಇವರ ಪಕ್ಷನೇ ಇದೆಯಲ್ಲ, ಇವರೆಲ್ಲ ಏನು ನ್ಯೂಸ್ ಚಾನೆಲ್ಗಳು ಏನಿದ್ದಾರೆ ಮಾಧ್ಯಮ ನೈಂಟಿ ನೈನ್ ಪರ್ಸೆಂಟ್ ಎಲ್ಲವೂ R S S B J ಪಿನೇ. ಮತ್ತು ಇದರ ಮುಖ್ಯಸ್ಥರೆಲ್ಲರೂ ಕೂಡ ಅವರು ಕುತಂತ್ರ ಸಂಸ್ಕೃತದವರೇ. ಇವ್ರುಗಳಿಗೆ ಇವ್ರಿಗೆ ಹಿಂದಿ ರಾಷ್ಟ್ರ ಕಟ್ಟಬೇಕು ಅನ್ನುವ ಗುರಿ ಬಿಟ್ಟರೆ ಬೇರೆ ಯಾವ ಗುರಿನೂ ಇಲ್ಲ.
ಬೇರೆ ಯಾವ ಗುರಿನೂ ಇಲ್ಲ ಅಂತಂದರೆ ವೈಯಕ್ತಿಕವಾಗಿ ಏನೋ ಅವ್ರು ತ್ಯಾಗ ಮಾಡಿಬಿಟ್ಟವ್ರೆ ಅಂತಲ್ಲ, ವೈಯಕ್ತಿಕವಾಗಿ ಸಿಕ್ಕಾಪಟ್ಟೆ ಲಾಭ ಮಾಡಿದ್ದಾರೆ, ಐಷಾರಾಮಿ ಬದುಕುಗಳನ್ನ ಬದುಕ್ತಾ ಇದ್ದಾರೆ. ನೋಡೋದಕ್ಕೆ ಮಾತ್ರ ಫಕೀರ್ರಂಗೆ ಕಾಣಿಸ್ತಾರೆ. ಹಾಂ, ಎಷ್ಟೆಷ್ಟು ಆಸ್ತಿ ಮಾಡ್ಕೊಂಡಿದ್ದಾರೆ, ಅವ್ರುಗಳು ಓಡಾಡುವಂಥ ಕಾರ್ ಎಂಥದ್ದು, ಹಾಂ, ಅವರ ಲಕ್ಸುರಿ ಲೈಫು, ಅವರ ಮನೆಯವರು ಅನುಭವಿಸುವಂಥದ್ದು, ಆಸ್ತಿಗಳೆಷ್ಟೆಲ್ಲ ಮಾಡ್ಕೊಂಡಿದ್ದಾರೆ. ಈ ಮಾಧ್ಯಮದವರಂಥ ಭ್ರಷ್ಟಾಚಾರಿಗಳು ಇನ್ಯಾರೂ ಇಲ್ಲ. ಇವತ್ತು ಓಟು ಸಂದರ್ಭದಲ್ಲಿ ಹೇಳ್ಬಿಡ್ತಾರೆ, ಏಯ್ ಐನೈನೂರು ರೂಪಾಯಿ ಇಸ್ಕೊ ಓಟ್ ಹಾಕ್ಬಿಡ್ತೀರಾ ಅಂತ. ನೀವುಗಳು ಎಷ್ಟು ಇಸ್ಕೊಳ್ಳೋದು? ಹಾಂ, ಇಡೀ ಐದು ವರ್ಷ ಒಬ್ಬೊಬ್ಬ ಎಮ್ ಎಲ್ ಎ ಕ್ಯಾಂಡಿಡೇಟ್ ಹತ್ರ ನೀವು ಏಸ್ಕೆನ ತಿಂತೀರಿ, ಪಕ್ಷಗಳ ಹತ್ರ ಏಸ್ಕೆನ ತಿಂತೀರಿ, ಏಸ್ಕೆನ ತಿಂದು ನೀವು ಜನರು ಮೈಂಡ್ಗಳನ್ನ ಮ್ಯಾನಿಪುಲೇಟ್ ಮಾಡ್ತೀರಿ. ನೀವು ನಿಜವಾದ ಹೈಟೆಕ್ ಭಿಕ್ಷಕರು. ನೀವು ಹೈಟೆಕ್ ಅನ್ನೋದಕ್ಕಿಂತ ಲೋಟೆಕ್ಕು, ಥರ್ಡ್ ಕ್ಲಾಸು ಭಿಕ್ಷುಕರು ಮಾಧ್ಯಮದ ಮಂದಿ ಏನಿದ್ದೀರಿ ನೀವುಗಳು. ನಿಮ್ಮಿಂದನೇ ಇವತ್ತು ಈ ಇಡೀ ವ್ಯವಸ್ಥೆ ಈ ರೀತಿ ಕೆಲವೇ ಕೆಲವರ ಕಪಿಮುಷ್ಟಿಗೆ ಸಿಗಾಕೊಂಡು ಹೆಚ್ಚು ಜನ ನರಳಿ ನರಳಿ ದುಡ್ದು ದುಡ್ದು ಸಾಯುವಂಥ ಆ ಪರಿಸ್ಥಿತಿಗೆ ಬಂದು ಕೂತಿದೆ. ಈಗ ನಮಗೆ ಬೇಕಾದ ವಿಚಾರದಲ್ಲಿ ಈ ಡಿಲಿಮಿಟೇಷನ್ ಬಗ್ಗೆ ಮತ್ತು ಆ ಆಟೋನಮಸ್ ಬಗ್ಗೆ ಇದ್ರ ಬಗ್ಗೆ ಎಲ್ಲ ಒಂದು ಒಳ್ಳೆ ಆ ಸ್ಟೆಪ್ಪನ್ನು ತಮಿಳ್ನಾಡಿನ ಡಿ ಎಮ್ ಕೆ ಪಕ್ಷದವರು ಅದನ್ನು ತಗೊಂಡಿದ್ದಾರೆ. ಫೇರ್ ಡಿಲಿಮಿಟೇಷನ್ ಅನ್ನುವಂಥ ಒಂದು ಆ ಮೀಟಿಂಗನ್ನು ಕರೆದು ಅದರಲ್ಲಿ ಇವ್ರು ಮಾಡ್ತಾ ಇರೋ ತಪ್ಪೇನು ಅಂತಂದರೆ, ತಿರ್ಗಾ ಇವರು ಬೇರೆ ಬೇರೆ ರಾಜ್ಯದವ್ರನ್ನೂ ಸೇರಿಸ್ಕೊಳ್ಳೋದು, ದ್ರಾವಿಡ ನುಡಿ ರಾಜ್ಯದವ್ರನ್ನ ಮಾತ್ರ ಸೇರಿಸ್ಕೊಳ್ಳಿ ಅಂತಂದರೆ ಇವರು ಇಲ್ಲ ಇಲ್ಲ ನಾವು ಆಲ್ ಇಂಡಿಯಾ ನಾವು ಫುಲ್ಲು ಗೌರವಿಸ್ಬಿಡ್ತೀನಿ, ನಿಮ್ಮನ್ನ ಮೂಸು ನೋಡಲ್ಲ, ಬಿಹಾರದವ್ರು ಆಗ್ಬೋದು, ಪಂಜಾಬ್ ಅವ್ರು ಆಗ್ಬೋದು, ಮಧ್ಯಪ್ರದೇಶದವರು, ಯಾವ ಕಾರಣಕ್ಕೂ ಅವರು ನಿಮ್ಮ ಜೊತೆ ನಿಲ್ಲದೇ ಇಲ್ಲ. ಇಲ್ಲಿ ಸೌತ್ ಇಂಡಿಯಾ ಅಂದರೆ ದ್ರಾವಿಡ ನುಡಿ ರಾಜ್ಯದವರನ್ನೇ ನಿಮ್ಮ ಜೊತೆ ಬರೋದಕ್ಕೆ ಒದ್ದಾಟ ಇದೆ, ಅಂಥದ್ರಲ್ಲಿ ಇವರೆಲ್ಲ ಬರ್ತಾರಾ? ನೀವು ಕೇವಲ ರಾಜಕೀಯ ಲಾಭಗಳಿಗೋಸ್ಕರನೇ ಈ ರೀತಿಯ ಕಾರ್ಯಕ್ರಮ ಆಯೋಜನೆ ಮಾಡ್ದೇ ನಿಜವಾದ ಕಾಸ್ಗೆ ಮಾಡಬೇಕು. ಅವ್ರನ್ನ ಅಂದು ಏನು ಉಪಯೋಗ ಇಲ್ಲ. ರಾಜಕೀಯದವರು ಅವರ ಆಲೋಚನೆಗೆ ತಕ್ಕಂಗೆ ಅವ್ರು ಕೆಲಸ ಮಾಡ್ತಾರೆ. ನಾವು ಜನಸಾಮಾನ್ಯರು ನಾವು ಇದಕ್ಕೆ ಹೋರಾಟನ ಮಾಡಬೇಕಾಗಿದೆ. ಈ ನಿಟ್ಟಲ್ಲಿ ದ್ರಾವಿಡ ಸಿಟಿ ಮೂವ್ಮೆಂಟ್ ಒಂದೇನೆ ಈ ನಾಲ್ಕು ಭಾಷೆಯ ವಾಲಂಟಿಯರ್ಸ್ನ ಒಳಗೊಂಡು ಕೆಲಸ ಮಾಡ್ತಾ ಇರುವಂಥದ್ದು. ಇನ್ನು ಬೇರೆ ಎಲ್ಲ ಸಂಘಟನೆಗಳು, ಬೇರೆ ಎಲ್ಲ ಚಳುವಳಿಗಳು ಇಲ್ಲ ಆಲ್ ಇಂಡಿಯಾ ಮಟ್ಟದಲ್ಲಿ ಕೆಲಸ ಮಾಡ್ತಿರ್ತವೆ, ಇಲ್ಲ ಅಂತಂದರೆ ಅವ್ರವ್ರ ರಾಜ್ಯದ ಮಟ್ಟಕ್ಕೆ ಕೆಲಸ ಮಾಡ್ಕೊತವೆ. ಯಾರೂ ಕೂಡ ಸೌತ್ ಇಂಡಿಯಾ ಮಟ್ಟದಲ್ಲಿ ಮಾಡ್ತಾ ಇಲ್ಲ. ಸೌತ್ ಇಂಡಿಯಾ ಮಟ್ಟದಲ್ಲಿ ಮಾಡ್ತಾ ಇರೋರು ನಾವು ಒಬ್ಬರೇ ದ್ರಾವಿಡ ಸಿಟಿ ಮೂವ್ಮೆಂಟ್ ಈ ಇದ್ರ ಈ ವೇದಿಕೆ ಮೂಲಕ. ಇನ್ನು ರಾಜ್ಯಕ್ಕೆ ಬಂದರೆ ಇಲ್ಲೂ ಕೂಡ ಸಾಕಷ್ಟು ವಿಚಾರ ನಡೀತಾ ಇದೆ. ಬೆಲೆ ಏರಿಕೆ ಇದೆಲ್ಲ ನಡೀತಾ ಇದೆ. ಈ ಬೆಲೆ ಏರಿಕೆ ಎಲ್ಲ ಯಾವ ರೀತಿ ಆಗ್ಬಿಟ್ಟಿದೆ ಅಂದರೆ, ಒಂದೆರಡು ದಿನ ಎಲ್ಲರನ್ನೂ ಕಿರ್ಚಾಟ ಅರ್ಚಾಟ ಮಾಡೋದು, ಆಮೇಲೆ ಯಥಾಸ್ಥಿತಿ ಆಗೋದು, ಈ ಥರ ಅದು ರೂಢಿ ಆಗ್ಬಿಟ್ಟಿದೆ. ಇನ್ನು ಕಲ್ಚರಲ್ ಪಾಲಿಟಿಕ್ಸ್ಗೆ ಬಂತು ಅಂತಂದರೆ ಈ ಜಾತಿ ಗಣತಿಯ ವಿಚಾರ ಮತ್ತು ಒಳ ಮೀಸಲಾತಿಯ ವಿಚಾರ ತುಂಬ ದೊಡ್ಡದಾಗಿ ಆಗ್ಬಿಟ್ಟಿದೆ. ಜಾತಿ ಗಣತಿಯ ಆ ಸಮೀಕ್ಷೆ ಆಗಿದ್ದಿರೋದು ವರದಿ ಈಸ್ಕೊಂಡು ಆಗಲೇ ಎರಡು ಮೂರು ತಿಂಗಳಾಯಿತು ಅನಿಸುತ್ತೆ ಜಯಪ್ರಕಾಶ್ ಹೆಗಡೆ ಅವರು ಕೊಟ್ಟಿದ್ದು. ಅದಕ್ಕೆ ನಾನು ಖುದ್ದು ನಾನು ಕೂಡ ವಿರೋಧ ಮಾಡಿದ್ದೀನಿ. ಯಾಕೆ ನಾನು ವಿರೋಧ ಮಾಡಿದೆ ಅಂದರೆ, ಇವರು ಸರಿಯಾಗಿ ನಡೆಸಿಲ್ಲ. ಒಬ್ಬರು Karnataka ರಾಜ್ಯ ಸರ್ಕಾರದ ಮಂತ್ರಿ ಒಬ್ರು ಹೇಳ್ತಾರೆ, ಇದು ಜಾತಿ ಸಮೀಕ್ಷೆ ಅಲ್ಲ, ಇದು ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ವರದಿ, ಈ ಥರ ಏನೇನೋ ಹೆಸರುಗಳನ್ನ ಕೊಟ್ಕೋತಾರೆ. ಆದರೆ ಫೈನಲ್ ಆಗಿ ಅದ್ರ ಔಟ್ಪುಟ್ಟು ಇಲ್ಲಿ ಜಾತಿಗಳ ತಲೆ ಎಣಿಕೆ. ಅದನ್ನು ಕೂಡ ಇವರು ಪಾಲಿಟಿಕ್ಸ್ಗೋಸ್ಕರ, ಇವರ ವೋಟ್ಗೋಸ್ಕರ, ಇವರ ಸೀಟ್ಗೋಸ್ಕರ ಆ ದೃಷ್ಟಿಲಿ ಮಾತ್ರನೇ ನೋಡ್ತಾ ಇದ್ದಾರೆ. ಅಲ್ಲೇ ಎಡವಟ್ಟಾಗಿರೋದು. ಇವರು ಸರಿಯಾಗಿ ಮನೆ ಮನೆಗೂ ಕಳಿಸಿ ಆ ಸಮೀಕ್ಷೆ ಮಾಡಿಸ್ತೇನೆ, ಸುಮ್ಮನೆ ಯಾರೋ ಒಂದಷ್ಟು ಸ್ಯಾಂಪಲ್ಗಳನ್ನ, ಅಂದರೆ ಒಂದು ಏರಿಯಾ ತಗೊಬಿಡೋದು, ಆ ಏರಿಯಾದಲ್ಲಿ ಇಷ್ಟು ಜನ ಇರ್ತಾರೆ, ಹಂಗಂದ್ರೆ ಇಡೀ ರಾಜ್ಯದಲ್ಲಿ ಇಷ್ಟು ಜನ ಇರ್ತಾರೆ, ಇಷ್ಟು ಈ ಕೆಲಸದಲ್ಲಿ ಈ ಡಿಪಾರ್ಟ್ಮೆಂಟಲ್ಲಿ ಇಷ್ಟು ಜನ ಇದ್ದಾರೆ, ಅಲ್ಲಿ ಈ ಜಾತಿಯವರು ಇದ್ದಾರೆ, ಹಂಗಂದ್ರೆ ರಾಜ್ಯದಲ್ಲಿ ಇಷ್ಟು ಜನ ಇರ್ತಾರೆ, ಈ ಥರ ಸಮೀಕ್ಷೆನ ಇವರು ಮಾಡಿದ್ದಾರೆ. ಇದನ್ನ ಯಾವ ಕಾರಣಕ್ಕೂ ವೈಜ್ಞಾನಿಕ ಸಮೀಕ್ಷೆ ಅಂತ ಹೇಳಕ್ಕೆ ಬರೋದೇ ಇಲ್ಲ. ಎಷ್ಟೆಲ್ಲ ಕೆಲಸದವರು ಬೇಕಾಬಿಟ್ಟಿ ಬಿದ್ದಿದ್ದಾರೆ ಗೌರ್ಮೆಂಟ್ ಕೆಲಸದವ್ರನ್ನೇ. ಆಯಿತು, ಗೌರ್ಮೆಂಟ್ ಕೆಲಸದವ್ರಿಗೆ ಹೆವಿ ವರ್ಕ್ ಆಗುತ್ತೆ ಅಂತಂದ್ರೂ ನೀವು ಟೆಂಪರರಿ ಒಂದೆರಡು ತಿಂಗಳಿಗೆ ರೆಕ್ರೂಟ್ ಮಾಡ್ಕೊಂಡು ಈಗಿರುವ ಆ ಟೆಕ್ನಾಲಜಿನ ಬಳಸಿ ಇಮಿಡಿಯೇಟ್ ಮಾಡ್ಬೋದು ಜಾತಿ ಗಣತಿನ. ಆ ಕೆಲಸಕ್ಕೆ ಮುಂದಾಗಬೇಕು. ಇನ್ನು ಒಳ ಮೀಸಲಾತಿ ವಿಚಾರಕ್ಕೆ ಬಂದರೆ, ಪಾಪ ಸಾಕಷ್ಟು ಜನ ಆ ಹೋರಾಟನ ಮಾಡ್ತಾ ಈ ಕ ಬಿಸಿಲಲ್ಲಿ, ಸುಡು ಬಿಸಿಲಲ್ಲಿ ಕಾಲು ಮೈ ಎಲ್ಲ ಸುಡಿಸ್ಕೊಂಡು ಆರೋಗ್ಯ ತಪ್ಪಿ ಭಾಳ ಶ್ರಮ ಬಿದ್ದು ಹೋರಾಟನ ಮಾಡ್ತಾ ಇದ್ದಾರೆ. ಅದರಲ್ಲಿ ಕೆಲವರು ಮುಂದಕ್ಕೆ ನಾನು ರಾಜಕೀಯ ಅಧಿಕಾರ ಹಿಡಿಬೇಕು ಅನ್ನುವಂಥ ಆಸೆ ಇಟ್ಕೊಂಡಿರೋರು ಇದ್ದೇ ಇರ್ತಾರೆ. ಅದೇನು ತಪ್ಪೇನಲ್ಲ, ಹೋರಾಟ ಮಾಡಿ ಅವರು ರಾಜಕೀಯನ ಪಡ್ಕೊಳ್ಳುವಂಥದ್ದು. ಮಾರಾಟ ಆಗದೆ ಇದ್ರೆ ಸರಿ. ಈ ಒಳ ಮೀಸಲಾತಿ ವಿಚಾರ ಕೂಡ ಅದು ಕೇವಲ ಒಂದು ಜಾತಿಗೆ ಸಂಬಂಧಪಟ್ಟಿದ್ದಲ್ಲ, ಇಲ್ಲ ಬರೀ ಎಸ್ ಸಿ ಪಟ್ಟಿಗೆ ಸಂಬಂಧಪಟ್ಟಿದ್ದಲ್ಲ. ಇದು ಒಂದು ಸಮುದಾಯ ಇಲ್ಲ ಒಂದು ಕ್ಯಾಟಗರಿ ಒಂದು ನಾಡೊಳಗಡೆ ಕೊರಗ್ತಾ ಇದೆ, ಇಲ್ಲ ಏನೋ ಗೊಂದಲದಲ್ಲಿದೆ ಅಂತಂದರೆ ಅದು ಇಡೀ ನಾಡಿಗೆ ಎಫೆಕ್ಟ್ ಆಗುತ್ತೆ. ಹಾಗಾಗಿ ಈ ಸಮಸ್ಯೆ ಕೂಡ ಆದಷ್ಟು ಬೇಗ ಬ ಬಗೆಹರಿಬೇಕು. ಇದಕ್ಕೆ ಏನು ಏಕಪ ಏಕಸದಸ್ಯ ಆಯೋಗ ಏನು ಮಾಡಿದರು ನಾಗಮೋಹನ್ ದಾಸ್ ಅವ್ರದ್ದು, ಅವರು ಕೂಡ ವರದಿ ಸಲ್ಲಿಸಿದ್ದಾರೆ ಈಗ ಒಂದು ನಾಲ್ಕೈದು ದಿನದ ಹಿಂದೆ. ಆ ವರದಿ ಪ್ರಕಾರ ಇವರು ಮತ್ತೆ ಸಮೀಕ್ಷೆನ ಮಾಡಬೇಕು, ಈಗಿರುವ ಡಾಟಾ ಮತ್ತು ಇದು ಸರಿ ಹೋಗಲ್ಲ ಅನ್ನೋದನ್ನು ಅವರು ಸೂಚಿಸಿದ್ದಾರೆ. ಯಾಕೆಂತಂದರೆ ಅದರಲ್ಲಿ ಮೂಲ ಜಾತಿ ಹೆಸರುಗಳನ್ನ ಕರೆಕ್ಟಾಗಿ ಬರ್ಸಿಲ್ಲ, ಆದಿ ದ್ರಾವಿಡ, ಆದಿ Karnataka, ಆದಿ ಆಂಧ್ರ ಈ ಥರ ಏನೋ ಬರ್ಸಿದ್ದಾರೆ ಅಂತ. ಈ ಆದಿ ದ್ರಾವಿಡ ಅಂತಂದಾಗ ಸುಮಾರು ಜನ ನಮ್ಮ ಸಂಘಟನೆ ಹೆಸರುನೂ ಆದಿ ದ್ರಾವಿಡ ಕನ್ನಡಿಗರು ಈ ಥರ ಎಲ್ಲ ಹೇಳ್ತಾರೆ. ಇದು ಏನಂದರೆ ಈ ದ್ರಾವಿಡ ಅನ್ನುವಂಥದ್ದನ್ನ ಒಂದೇ ಒಂದು ಜಾತಿಗೆ ಸೀಮಿತಗೊಳಿಸೋದಕ್ಕೆ ಆ ಹುಟ್ಟಾಕಿರುವ ಹುನ್ನಾರ. ಇದೇ ಥರ ಏನಾದ್ರೂ ಇದು ನಿಜ ಆಗಿದ್ದಿದ್ರೆ, ಇದು ಹುನ್ನಾರ ಅಲ್ಲ ಅನ್ನಂಗಿದ್ದಿದ್ರೆ ಯಾಕೆ ಆದಿ ಉತ್ತರ ಪ್ರದೇಶ ಇಲ್ಲ, ಯಾಕೆ ಆದಿ ಬಿಹಾರ ಇಲ್ಲ, ಯಾಕೆ ಆದಿ ಜಾರ್ಖಂಡ್ ಇಲ್ಲ?
ಇಲ್ಲಿರುವಂಥದ್ದು Karnataka, ಆಂಧ್ರ, ದ್ರಾವಿಡ. ದ್ರಾವಿಡ ಅಂದರೆ ಅವರು ತಮಿಳ್ನಾಡಿಂದ ಬಂದವರು. ಈ ರೀತಿ ಅದನ್ನು ಒಂದು ಭಾಷೆಯ ಒಂದು ಜಾತಿಯವ್ರಿಗೆ ಸೀಮಿತ ಮಾಡೋದಕ್ಕೋಸ್ಕರ ಮಾಡಿರುವಂಥ ಹುನ್ನಾರ. ಹಾಗಾಗಿ ಈ ಸೂಚನೆಗಳನ್ನ ಬಳಸ್ತೇನೆ. ನಿಮ್ಮ ಒರಿಜಿನಲ್ ಜಾತಿ ಹೆಸರುಗಳೇನಿದೆ, ಇದು ಒ ಬಿ ಸಿಗಳ ಜಾತಿ ಇರ್ಬೋದು, ಇಲ್ಲ ಎಸ್ ಸಿ ಎಸ್ ಟಿಗಳ ಜಾತಿ ಇರ್ಬೋದು, ಇಲ್ಲ ಜನರಲ್ ಕ್ಯಾಟಗರಿಗೆ ಬಂದ್ರೂ ಕೂಡ ಆ ಜಾತಿಗಳನ್ನ ನೀವು ಮೂಲ ಅದ್ರ ಹೆಸರೇನಿರುತ್ತೆ ಅದನ್ನು ಬಳಸ್ಬೇಕು. ಇದೇ ದೊಡ್ಡ ಸಮಸ್ಯೆಯಾಗಿ ಈ ಒಳ ಮೀಸಲಾತಿ ಜಾರಿ ಆಗದೆ ಇರೋದ್ರಿಂದ ಈಗ ಎಲ್ಲ ನೇಮಕಾತಿಗಳನ್ನು ತಡೆ ಹಿಡ್ದಿದ್ದಾರೆ. ಪಾಪ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಲಕ್ಷಾಂತರ ರೂಪಾಯಿ ವರ್ಷಕ್ಕೆ ಖರ್ಚು ಮಾಡಿ ಓದ್ತಾ ಇರುವಂಥ ಸ್ಟೂಡೆಂಟ್ಸು ಆ ಕುಗ್ಗೋಗ್ತಾ ಇದ್ದಾರೆ ನರಳಿ ನರಳಿ. ಎಷ್ಟೋ ಜನ ನಾನು ಈ ಸಲ ಪಾಸ್ ಮಾಡಿಬಿಡ್ತೀನಿ, ಆಮೇಲೆ ಮದುವೆ ಆಗ್ಬಿಡೋಣ, ನಾನು ಈ ಸಲ ಪಾಸ್ ಮಾಡಿಬಿಡ್ತೀನಿ, ಆಮೇಲೆ ನಾನು ಒಳ್ಳೆ ಬದುಕನ್ನು ಬದುಕೋಣ, ಕೆಲ್ಸಕ್ಕೆ ಹೋಗೋಣ, ಈ ಥರ ಎಂಟು ವರ್ಷ ಹತ್ತು ವರ್ಷ ಅವರ ಬದುಕನ್ನು ಸವಸ್ತಾರೆ. ಹಾಗಾಗಿ ಈ ಜಾತಿ ಗಣತಿ ಮತ್ತು ಒಳ ಮೀಸಲಾತಿ, ಒಳ ಮೀಸಲಾತಿ ವಿಚಾರಕ್ಕೆ ಮತ್ತೆ ಸಮೀಕ್ಷೆ ಮಾಡಿ ಅಂದಿದ್ರಿ, ಈ ಜಾತಿ ಗಣತಿ ವಿಚಾರಕ್ಕೆ ಮತ್ತೆ ತಿರ್ಗಾ ಬೀದಿಗಿಳಿದು ಹೋರಾಟ ಮಾಡ್ಬೇಕಾ, ಹೊಸ್ದಾಗಿ ಸಮೀಕ್ಷೆ ಮಾಡಿ ಕರೆಕ್ಟಾಗಿ ಸಮೀಕ್ಷೆ ಮಾಡಿ ಅಂತ. ಈಗ ಹೆಂಗೂನು ಒಳ ಮೀಸಲಾತಿಗೆ ಸಮೀಕ್ಷೆ ಮಾಡೋದಕ್ಕೆ ಆದೇಶ ಮಾಡಿರೋದ್ರಿಂದ ಈ ಒಳ ಮೀಸಲಾತಿ ಈ ಜಾರಿ ಮಾಡೋದಕ್ಕೆ ಮಾಡುವ ಸಮೀಕ್ಷೆ ಜೊತೆಗೇನೆ ಎಲ್ಲ ಜಾತಿಯವರ ಸಮೀಕ್ಷೆನ ಮಾಡಬೇಕು. ಮಾಡಿ ಅದೊಂದು ಕರಾರುವಕ್ಕಾಗಿ ಡಾಟಾನ ಇಟ್ಕೊಂಡು ಯಾರ್ಯಾರಿಗೆ ಏನೇನು ಕೊರತೆ ಇದೆಯೋ ಆ ಸಮುದಾಯಗಳಿಗೆ ಮತ್ತೆ ಅಲ್ಲಿ ಯಾರು ಅನುಕೂಲ ಪಡೆದಿದ್ದಾರೆ ಅವ್ರಿಗೆ ಸಿಗಬೇಕು ಅಂತಲ್ಲ, ಯಾರು ಬಡತನದಲ್ಲಿದ್ದಾರೆ, ಯಾರು ವಂಚಿತ ಜಾತಿ ಅವ್ರಿಗೆ ಸಾಮಾಜಿಕ ನ್ಯಾಯನ ಈ ಸರ್ಕಾರ ವಿತರಣೆ ಮಾಡಬೇಕು. ನೀವು ಕರೆಕ್ಟಾಗಿ ಸರ್ವೆ ಮಾಡಿಸಿ ಆ ವರದಿ ಬಿಟ್ಟರೆ ಈಗ ಇರುವ ಅರಿವಿನ ಪ್ರಕಾರ ಆ ಕಮ್ಯುನಿಟಿಯವರೇ ನಿಮ್ಮ ಹತ್ರ ಕತ್ತಿನ ಪಟ್ಟಿ ಹಿಡಿದು ಕೆಲಸನ ಮಾಡಿಸೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಹಾಗಾಗೇ ನೀವುಗಳನ್ನು ಕೂಡ ಈ ನಾಟಕಗಳನ್ನ ಆಡ್ತೀರಿ. ಇನ್ನು ತೆಲಂಗಾಣದಲ್ಲಿ ಈ ಒಳ ಮೀಸಲಾತಿ ಜಾರಿ ಆಗೋಯ್ತು ಅಂತ ಸಾಕಷ್ಟು ಜನ ಖುಷಿ ಪಡ್ತಾರೆ. ಅಲ್ಲಿ ಯಾಕೆ ಜಾರಿ ಮಾಡಿದ್ರು ಅಂತಂದರೆ, ಅದು ಆ ಹೋರಾಟ ಮಾಡ್ತಿದ್ದ ಸಮುದಾಯದವರು ಅಲ್ಲಿ ಆಡಳಿತ ಪಕ್ಷದ ಜೊತೆ ಇದ್ದರು, ಅವರ ಓಟು ಅವ್ರಿಗೆ ಬಿದ್ದಿತ್ತು. ಮತ್ತು ಅವರ ಓಟನ್ನು ಮುಂದಕ್ಕೆ ಕಾಪಿಟ್ಕೊಳ್ಳೋಕ್ಕೋಸ್ಕರ ಅವರು ಅಲ್ಲಿ ಅದನ್ನು ಜಾರಿ ಮಾಡಿದ್ದಾರೆ. ಅದು ಅವ್ರು ಏನೇ ಯಾಕಾದರೂ ಜಾರಿ ಮಾಡಿರಲಿ, ಅದೊಂದು ಒಳ್ಳೆ ಕೆಲಸ ಜಾರಿ ಆಗಿದೆ. ಆದರೆ ಇಲ್ಲಿ ಯಾ ನಿಜವಾಗ್ಲೂ ಇವರು ನಾವು ಏನು ಬಾಯಿ ಮಾತಿಗೆ ಹೇಳ್ತಾರೋ ಇಲ್ಲ ನಿಜ ಅದೇ ಇರ್ಬೋದಾ ನನಗಂತೂ ಗೊತ್ತಿಲ್ಲ. ಒಳ ಮೀಸಲಾತಿ ವಿರುದ್ಧವಾಗಿರೋರು ಈಗ ರೂಲಿಂಗ್ ಪಾರ್ಟಿಗೆ ಸಪೋರ್ಟಿವ್ ಆಗಿದ್ದಾರೆ, ಹಾಗಾಗಿ ಇದು ಜಾರಿ ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ. ನನಗೆ ಅನ್ಸೋ ಪ್ರಕಾರ ಇದ್ರ ವಿರುದ್ಧ ಯಾರೂ ಇಲ್ಲ. ಆದರೆ ಈ ಸರ್ಕಾರ ಅದರಲ್ಲಿರುವ ಕೆಲವು ಮಂತ್ರಿಗಳು ಇದನ್ನು ಅಡ್ಡಿಪಡಿಸ್ತಾ ಇದ್ದಾರೆ ಈ ಬೇರೆ ಬೇರೆ ಥರ ಮೂಢನಂಬಿಕೆಯಿಂದ. ಇಲ್ಲ ಮುಂದಕ್ಕೆ ನೋಡ್ರಿ, ನೀವು ಒಂದು ಸಲ ಗೆದ್ದಿದ್ದೀರಾ ಅಂದರೆ ಈ ಸಲ ಸಲಕ್ಕೂ ನೀವೇ ಗೆದ್ದು ಬಿಡಲ್ಲ, ಮುಂದೊಂದು ಸಲ ಸೋಲ್ತೀರಾ.
ಸೋಲದೆ ಉಂಟಂತೆ. ಒಂದಷ್ಟು ಕೆಲಸ ಮಾಡಿ, ಆದ್ರೂ ಮುಂದೊಂದು ಸಲಕ್ಕೆ ಗೆಲ್ತೀರ. ಈ ಥರ ಸಿಚುವೇಶನ್ ಇರುವಾಗ ನೀವು ನಾವು ಇದನ್ನು ಮಾಡಿದ್ರೆ ಗೆದ್ದು ಬಿಡ್ತೀವಿ, ಇದನ್ನು ಮಾಡಿದ್ರೆ ಸೋತೋಗ್ಬಿಡ್ತೀವಿ ಇಂಥ ಆಲೋಚನೆಗಳನ್ನ ಬಿಟ್ಟುಬಿಡಿ. ಅದೇನಿದ್ರು ಚುನಾವಣೆ ಸಂದರ್ಭದಲ್ಲಿ ಆಲೋಚನೆ ಮಾಡಬೇಕು ಹೊರತಾಗಿ ಈಗ ಇಡೀ ಸಮುದಾಯ, ಇಡೀ ಜನಸಮೂಹ, ಇಡೀ Kannada ನಾಡು ಏಳಿಗೆ ಆಗುವಂಥ ನೀತಿಗಳನ್ನ ಜಾರಿ ಮಾಡಬೇಕು. ಅದರಲ್ಲಿ ಈ ಒಳ ಮೀಸಲಾತಿ ವಿಚಾರ ಕೂಡ ಒಂದು, ಜೊತೆಗೆ ಜಾತಿ ಗಣತಿ, ಎಲ್ಲ ಜಾತಿಯ ಗಣತಿ, ಅದು ಈ ಒಳ ಮೀಸಲಾತಿ ಜಾರಿಗೋಸ್ಕರ ನಡೆಯುವ ಸಮೀಕ್ಷೆ ಜೊತೆಗೆ ಅದು ಕೂಡ ನಡೀಲಿ ಅಂತ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀನಿ. ಶರಣು, thank you.